ಎಲ್ರಿಗೂ ತಿಂಗಳ ಸಂಬಳ ಎಷ್ಟು ಕೊಡ್ತಾರೆ? ನಿನ್ಗೆ ಎಷ್ಟು ಕೊಡ್ತಾರೆ?
2000.
ನಿನಗೆ ಬೋನಸ್?
4,000.
ಒಂದ್ ತಿಂಗಳು ಮೇಡಮ್.
ಈ ತಿಂಗಳಿಂದ ನಿನ್ಗೆ 8,000, ನಿನಗ್ 4,000. ನಿಮ್ಮೆಲ್ರಿಗೂ ಈ ವರ್ಷದಿಂದ 4 ತಿಂಗಳು ಬೋನಸ್ ಕೊಡ್ತೀನಿ. ಓಕೆ?
4 ತಿಂಗಳು ಬೋನಸ್. ನಾವೇನ್ ಕೆಲಸ ಮಾಡ್ಬೇಕು ಹೇಳಿ ಮೇಡಮ್?
ಅವನು ಯಾವನ ಬಂದಿದ್ದಾನಲ್ಲ ಹೊಸದಾಗಿ ಫ್ಯಾಕ್ಟ್ರಿ ನೋಡ್ಕೊಳಕ್ಕೆ, ಅವನ ನಮ್ಮ ಯಜಮಾನ್ರು ಅಂತ ಹೇಳ್ಬೇಡ.
ಯಾರು ನಿಮ್ಮ ಯಜಮಾನ್ರು?
ಓಕೆ ಓಕೆ, ಅವನ್ನ ಫ್ಯಾಕ್ಟ್ರಿ ಒಳಗಡೆ ಬಿಡಬಾರ್ದು. ಹುಚ್ಚು ನಾಯಿಗೆ ಹೊಡೆದಂಗೆ ಹೊಡೆದೊಡ್ಬೇಕು.
ಅದು ಮೇಡಮ್,
ಏನ್ ಮೇಡಮ್ ನೀವು ಹೇಳ್ತಿರೋದು? ನಾವೇನಾದ್ರೂ ಹೊಡೆದ್ಮೇಲೆ ಅವನು ಗೊಟ್ಟಕ್ಕೆ ತಂದ್ಬಿಟ್ರೆ?
ಆ ವಿಷಯ ನನಗ್ ಬಿಡಿ. ಹಾಗೇನಾದ್ರೂ ಅವ್ನ್ ಸತ್ತು ನೀವ್ ಒಳಗಡೆ ಹೋದ್ರೆ ನಾನ್ ನಿಮ್ಮನ್ನ ಹೊರಗೆ ತರ್ತೀನಿ. ಅಂಡರ್ಸ್ಟ್ಯಾಂಡ್?
ನೀವಿರುವಾಗ ನಮ್ಗೇನ್ ಭಯ? 4 ತಿಂಗಳು ಬೋನಸ್ ಸಿಗುತ್ತೆ. ಯಜಮಾನಮ್ಮನವ್ರಿಗೆ, ಯಜಮಾನಮ್ಮನವ್ರಿಗೆ, ಯಜಮಾನಮ್ಮನವ್ರಿಗೆ.
ನೀನಾ? ನಿನ್ನ ಯಾರು ಒಳಗ್ ಬಿಟ್ಟಿದ್ದು?
ನಾವೇ ಮೇಡಮ್ ಒಳಗಡೆ ಕಳಿಸಿದ್ದು. ನೀವು ಕೊಡೋ ಜುಜ್ಬಿ ಬೋನಸ್ ದುಡ್ಡಿಗೆ ಆಸೆ ಪಟ್ಟು ಒಳ್ಳೆ ಮನುಷ್ಯನ ಆಚೆ ನೂಕುವಷ್ಟು ಮೂರ್ಖರಲ್ಲ ನಾವು.
ನೀವು ಫ್ಯಾಕ್ಟ್ರಿಲಿ ಜಿಂಚಾಕ್ ಹಾಕೋರ್ಗೆಲ್ಲ ಸಂಬಳ ಜಾಸ್ತಿ ಮಾಡ್ತಾ ಹೋದ್ರೆ ಇನ್ನು 6 ತಿಂಗಳಿಗೆ ಫ್ಯಾಕ್ಟ್ರಿ ಲಾಕ್ಔಟ್ ಮಾಡ್ಬೇಕಾಗತ್ತೆ. ಹುಷಾರ್.
ಏಯ್,
2 ತಿಂಗಳ ಸಂಬಳ ಜಾಸ್ತಿ ಕೊಡ್ಬೋದು. ನನಗಿನ್ನು 20 ವರ್ಷ ಸರ್ವಿಸ್ ಇದೆ. ಆಗ ಏನಾದ್ರೂ ನಿಮ್ಮಪ್ಪ ಕೊಡ್ತಾನ?
ನೀನ್ ಯಾವನೋ ನನ್ ಕೇಳಕ್ಕೆ?
ಅಯ್ಯೋ ಕಾರ್ಮಿಕರ ಮೇಲೆ ಕೈ ಮಾಡಬಾರ್ದಮ್ಮ. ಅಬ್ಬಾ,
ಎಲ್ರು ನನ್ ಬುದ್ಧಿ ಹೇಳಕ್ ಬರ್ಬೇಡಿ. ನಾನು ಈ ಫ್ಯಾಕ್ಟರಿ ಯಜಮಾನಿ, ಅಂಡರ್ಸ್ಟ್ಯಾಂಡ್?
ಫ್ಯಾಕ್ಟ್ರಿ ಯಜಮಾನ್ರು ನೀವಾದ್ರೆ ನಿಮಗೆ ಇವ್ರ ಯಜಮಾನ್ರು.
ಯು ನೀನು ಮನೆಗ್ ಬಾ, ನೋಡ್ಕೋತೀನಿ.
ಲೇ ಲೇ ಲೇ, ನೋಡ್ಕೋತಾನೆ ಇಲ್ಲ ಒಂದಿನ ನೀನು.
ಸರ್, ಈ ಚಾಮುಂಡಿ ಜೊತೆ ಹೆಂಗ್ ಸರ್ ಸಂಸಾರ ಮಾಡ್ತೀರಾ?
ಅವಳು ತುಂಬಾ ಒಳ್ಳೆಯವಳು. ಮಾತು ಒರಟು ಅಷ್ಟೇ ವಿನಃ ಮನಸ್ಸು ಹಾಲ್ನಂಥದ್ದು. ಅವಳೆಷ್ಟೇ ಕೆಟ್ಟವಳಾಗಿರ್ಲಿ, ಅವಳೆಷ್ಟೇ ಹಿಂಸೆ ಕೊಡ್ಲಿ, ಅವಳು ನನ್ನವಳು, ನನ್ನವಳು.
ಬೀದಿಲ್ ಹೋಗೋ ಮಾರಮ್ಮನ ಮನೆಗ್ ಕರ್ದಿಟ್ಕೊಂಡ್ ಹಾಗಾಗಿದೆ ನನ್ ಪರಿಸ್ಥಿತಿ.
ಅವನ್ ಯಾವನು ಅಂತ ಹೇಳು, ಒದ್ದು ಒಳಗಾಕಿ ಏರೋಪ್ಲೇನ್ ಹಚ್ಬಿಡ್ತೀನಿ.
ಏನ್ ಸರ್ ನೀವು ಅಷ್ಟೊಂದ್ ಚಿತ್ರ ಹಿಂಸೆ ಕೊಡ್ತಾನೆ ಅಂತ ಹೇಳ್ತಾ ಇದ್ದೀನಿ, ಏರೋಪ್ಲೇನ್ ಏರೋಪ್ಲೇನ್ ಹತ್ತಿಸ್ತೀನಿ ಅಂತ ಹೇಳ್ತಾ ಇದೀರಲ್ಲ, ಅಷ್ಟೊಂದ್ ಮರ್ಯಾದೆ ಏನಕ್ಕೆ ಸರ್ ಅವ್ನ್ಗೆ? ಏರೋಪ್ಲೇನ್ ಬೇಡ, ಬುಲ್ಡೋಸರ್ ಬುಲ್ಡೋಸರ್ ಹತ್ಸಿ ಸರ್.
ಅಯ್ಯೋ, ಆ ಏರೋಪ್ಲೇನ್ ಅಲ್ಲಮ್ಮ, ಪೊಲೀಸ್ ಏರೋಪ್ಲೇನ್. ಒಂದ್ ಅರ್ಧ ಗಂಟೆ ಒಳಗಾಕಿ ಹತ್ಸಿದ್ರೆ ಮೊಣಕಾಲೆಲ್ಲ ಪದ್ರಗುಟ್ಬಿಡ್ತವೆ ಗೊತ್ತಾ?
ಓ ಹಾಗ, ಹಾಗಾದ್ರೆ ಹತ್ಸಿ ಸರ್, ಏರೋಪ್ಲೇನ್ ಹತ್ಸಿ ಹತ್ಸಿ ಹತ್ಸಿ.
ಅವನ್ ಯಾರು ಅಂತ ಹೇಳಲೇ ಇಲ್ವಲ್ಲಮ್ಮ.
ನನ್ನ ಗಂಡ. ಯಾಕೆ ಗಂಡ ಆದ್ರೆ ಏರೋಪ್ಲೇನ್ ಹತ್ಸಲ್ವಾ?
ಯಾರಾದ್ರೂ ನಮಗೇನಮ್ಮ, ಅವ್ರ ಅಪ್ಪನ್ನು ಹತ್ತಿಸ್ತೀವಿ. ಕೃಷ್ಣ, ಅವನ್ ಯಾರು ಅಂತ ನೋಡಿ ಹೇಳ್ಕೊಂಡ್ ಬಾರೋ.
ಬಂದೆ ಸರ್, ಬಂದೆ ಸರ್. ನಮಸ್ಕಾರ ಸರ್.
ನಮ್ಮ ಆಕೆ ಬಂದು ಎಷ್ಟೊತ್ತಾಯ್ತು ಸರ್?
1 ಗಂಟೆ ಆಯ್ತು.
ಏನಂದ್ಲು ಸರ್? ನಾನು ಚಿತ್ರಹಿಂಸೆ ಕೊಡ್ತಾ ಇದ್ದೀನಿ ಅಂದ್ಲ?
ಎಸ್.
ಬೀದಿಲಿ ಹೋಗೋ ಮಾರಮ್ಮನ ಮನೆ ಕರ್ಕೊಂಬಂದು ಇಟ್ಕೊಂಡಿದ್ದೀನಿ ಅಂದ್ಲ?
ಏನೇ ಇಷ್ಟು ಕರೆಕ್ಟಾಗಿ ಹೇಳ್ತಾ ಇದೀಯಾ?
<laughs> ಇದೇನು ಹೊಸದಾ ಸರ್? ದಿನನಿತ್ಯ ನಾನು ಅನುಭವಿಸೋ ತಾನೆ. ಬೆಂಗಳೂರಲ್ಲಿ ಎಷ್ಟು ಸ್ಟೇಷನ್ಗಳು ಹೋಗಿಲ್ಲ, ಎಷ್ಟು ಇನ್ಸ್ಪೆಕ್ಟರ್ ಮೈ ಮೇಲೂ ಬಟ್ಟೆ ಹರಿದಿಲ್ಲ ಇವಳು. <laughs> ಪಾಪ 1 ಗಂಟೆಯಿಂದ ನಿಮ್ ಮಿದ್ಲು ಕೈ ಹಾಕಿದ್ಲು ಅಂತ ಕಾಣುತ್ತೆ.
ಯೋ
ನೋಡಿದ್ರ ಇನ್ಸ್ಪೆಕ್ಟ್ರೆ, ನಾನು ಬರೋ ಸ್ವಲ್ಪ ತಡ ಆಗಿದ್ರು ಈ ಪರಿಸ್ಥಿತಿ ನಿಮಗ್ ಬರ್ತಾ ಇತ್ತು.
ಇಲ್ಲ.
ಏನೇ ಚಂದು, ನಾನು ನಿನ್ಗೆ ಎಷ್ಟು ಸಲ ಹೇಳಿದ್ದೀನಿ, ನಿನ್ಗೆ ಏನೇ ಬೇಕಾದ್ರೂ ಮನೆಗೆ ತಂದು ಕೊಡ್ತೀನಿ, ನೀನ್ ಮನೆಯಿಂದ ಹೊರಗಡೆ ಬರಬೇಡ ಅಂತ. ಸುಮ್ಮನೆ ಯಾಕೆ ಹೊರಗೆ ಬಂದು ಇವ್ರಿಗೆಲ್ಲ ತೊಂದರೆ ಕೊಡ್ತಾ ಇದ್ಯಾ ನೀನು? ಇನ್ಸ್ಪೆಕ್ಟ್ರೆ, ನೀವೇನು ತಪ್ಪಾಗಿ ತಿಳ್ಕೊಬೇಡಿ. ಅವಳಿಗೆ ಅವ್ರ ತಾಯಿ ತೀರ್ಕೊಂಡ್ಮೇಲೆ ಸ್ವಲ್ಪ ಹುಚ್ಚಿ ಅಲ್ಲ ನೋಡ್ದ, ಹುಚ್ಚಿ ಅಂತ ಹೇಳ್ದ, ನೀನ್ ಯಾಕೆ ಸೀರಿಯಸ್ ತಗೊಳ್ತಾ ಇದೀಯಾ?
ಏಯ್
ಹುಚ್ಚಿ ಅಲ್ಲ ಇನ್ಸ್ಪೆಕ್ಟ್ರೆ, ದೇವರಾಣೆಗೂ ಹುಚ್ಚಿ ಅಲ್ಲ. ಸ್ವಲ್ಪ ಏನ್ ಮಾಡ್ಲಿ ಇನ್ಸ್ಪೆಕ್ಟ್ರೆ, ಹೊರಗಡೆ 4 ಜನ ಗೊತ್ತಾದ್ರೆ ಇವಳನ್ನ ಹುಚ್ಚಾಸ್ಪತ್ರೆಗೆ ಸೇರ್ಸು ಅಂತಾರೆ.
ನೋ,
ನನ್ನ ಹೆಂಡ್ತಿನ ನಾನೇ ತಗೊಂಡು ಹುಚ್ಚಾಸ್ಪತ್ರೆಗೆ ಸೇರ್ಸೋಕೆ ನನ್ಗೆ ಮನ್ಸಾದ್ರೂ ಹೇಗೆ ಬರುತ್ತೆ ಹೇಳಿ? ಅದಕ್ಕೆ ಮಗು ತರ ಮನೆಯಲ್ಲೇ ಬೆಳೆಸ್ತಾ ಇದೀನಿ ಇವಳನ್ನ. ಆದ್ರೂ ನನ್ನ ಕಣ್ ತಪ್ಪಿಸಿ ಹೀಗೆಲ್ಲ ಹೊರಗಡೆ ಬಂದ್ಬಿಟ್ಟು ನಿಮ್ಮಂಥವ್ರಿಗೆ ತೊಂದರೆ ಕೊಡ್ತಾಳೆ. ಇವಳಿಂದ ನಿಮ್ಮ ಮನ್ಸಿಗೆ ಏನಾದ್ರೂ ಕಷ್ಟ ಆಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ.
ಇಲ್ಲ ಇನ್ಸ್ಪೆಕ್ಟರ್, ಇವನ್ ಎಲ್ಲ ಸುಳ್ಳು ಹೇಳ್ತಿದ್ದಾನೆ.
ಇಲ್ಲ ಇಲ್ಲ,
ಇವನ್ ಮಾತ್ ನಂಬಡಿ, ಇವನ್ ಕಳ್ಳ ನಂಬರ್ 1.
It's wrong. ಎಂತ ಗಂಡ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದೀಯಮ್ಮ? ಹೋಗಮ್ಮ, ಹೋಗಿ ಸರ್, ಕರ್ಕೊಂಡೋಗಿ.
ನೀನಂದ್ರೆ ಪ್ರೀತಿ ಕಣೆ, ನೀನಂದ್ರೆ ಪ್ರೀತಿ ಕಣೆ. ಹೆಣ್ಮಕ್ಳು ಹೊರಗಡೆ ಬಂದ್ರೆ ಮೈ ತುಂಬಾ ಸೆರಗು ಹೊತ್ಕೋಬೇಕು. ಇದು ನಮ್ಮ ಭಾರತ ನಾರಿಯ ಕರ್ತವ್ಯ. ಬಾ ಹೋಗೋಣ.
ಬಿಡು ನನ್ನ, ನಂಗೆ ಹೋಗೋದ್ ಗೊತ್ತು.
ಯಪ್ಪ,
ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಯ್ಪಾಡಯ ಸ್ವಾಮಿ. ಓ ಮಿಸ್ಟರ್, ಪ್ಲೀಸ್ ಕಮ್. ಒಂದು 200 rupees please. ಐಸೆ.
ನಿಂಗೆ ಯಾಕೆ ಕೊಳ್ಳಿ 200 ರೂಪಾಯಿ ಹೋಗಯ್ಯೋ.
ಇನ್ಯಾವ ನಮಗಿಂತ ಗತಿಕೆಟ್ಟವನು. ಶಿವಪ್ಪ ಕಾಯ ತಂದೆ ಮೂರು ಲೋಕ ಸ್ವಾಮಿ ದೇವ.
ನಿಮಗ್ ಮಾನ ಮರ್ಯಾದೆ ಇದೇನ್ರಿ? ಏನ್ರಿ ಬೀದಿಲಿ?
ಏ 3-4 ದಿನ ತಿನ್ನ ಕೂಳಿದ್ದೆ ಹೊಟ್ಟೆ ಕೂಲಿಗೆಟ್ಟು ಹೋಗೈತೆ ಕಡೆ.
ಅದಕ್ಕೆ ಭಿಕ್ಷೆ ಇಟ್ಬಿಡೋದಾ?
ಆ ನೀವಿಬ್ರು ಮಾಡ್ತಿದ್ರಲ್ಲ ತಾಯಿ ಮಕ್ಕಳು ದೊಡ್ಡ ಗರಂದಾರಿ ಕೆಲ್ಸನ, ಅದಕ್ಕಿಂತ ಕಡಿಮೆ ಅಲ್ಲ ಕಣೆ ಇದು. ನೀವು ಕಳ್ಸೋ ದುಡ್ಡೇ ನಂಬ್ಕೊಂಡು ನಾನು ಯಾವಿದ್ದೋ ಭಾರಿ ಕಾಂಪ್ಲೆಕ್ಸ್ ನೋಡಿಟ್ಟಿದ್ದೆ ಖರೀದಿ ಮಾಡಕ್ಕೆ. ಈಗ ಬಿ ಕಾಂಪ್ಲೆಕ್ಸ್ ಗೊತ್ತಿದ್ದೆ, ಹಳೆ ಡಾಲ್ಡಾ ಡಬ್ಬನು ಕೈಲಿಲ್ದೆ ಬರೀ ಕೈಲಿ ಚಾಮಿ ಚಾಮಿ.
ಅಯ್ಯೋ ಇದು ಕರ್ಮ.
ಅಪ್ಪ ಅಪ್ಪ, ಮಲ್ಗಕ್ ಜಾಗ ಇಲ್ಲ ಅಂದ್ಯಲ್ಲ, ನೋಡಪ್ಪ ಎಷ್ಟ್ ಚೆನ್ನಾಗಿದೆ ಜಾಗ. ಇವತ್ತಿಂದ ಇಲ್ಲೇ ಮಲ್ಗಣ ಬಾಪ.
ಸತ್ ಮುಳ್ಳಂದಿ ನನ್ ಮಗನೇ, ನೀ ಮೌನ್ ಇಲ್ಲಿ ಯಾವ ನನ್ ಮಗ ಮಲಿಕೆ ಅಂತನೋ? ಇದು ಕುರಿ ಕೋಳಿ ಕಡಿಯೋ ಜಾಗ ಕಣ್ಲ. ನಾವೇನಾರು ಇಲ್ಲಿ ಮಲಗಿದ್ರೆ ನಮ್ಮನ್ನು ಕಡ್ದು ಮಾರಿಷಸ್ ಮಾಂಸ ಅಂತ ಮಾರ್ಕೊಂಡ್ಬಿಡ್ತಾರೆ. ಏ ಮ್ಯಾನ್ ಅಪಿಯರ್.
ನಿನ್ನ ಹತ್ರ ಸ್ವಲ್ಪ ಕೆಲಸ ಇತ್ತು.
ಏನು?
ಇವತ್ತು ಮಂಗಳವಾರ, ತಂಗ್ಳ ತರಕಾರಿ ಪರ್ಕಾರಿ ತಿನ್ನಕ್ಕಿಲ್ಲ, ಮಾಂಸ ತಿನ್ಬೇಕು.
ಹಾ ಹಾ ಹಾ
200 rupees please.
ಅಯ್ಯೋ,
200 rupees?
Yes, I going to direct military hotel.
200 rupees ಕೊಡಕ್ಕೆ ನೀವೇ ನಮ್ಮ ಅಪ್ಪನೇನ್ರಿ?
ಹಂಗಂತ ತಿಳ್ಕೊಂಡೆ ಕೊಡಪ್ಪ, ಇದು ಒಂದ್ ಕೆಲಸ ಕಣಪ್ಪ.
ಹೋಗಿ ಕೆಲಸ ನೋಡೋಗ್ರಿ. ರೀ, ಸುಮ್ಮನೆ ಹೋಗ್ರಿ.
ಕೊಡೋ ರಾಜ, ಕೊಡೋ ಅಣ್ಣ, ಕೊಡೋ ಅಪ್ಪ, ಕೊಡೋ ಸ್ವಾಮಿ, ಕೊಡೋ ಬೋಳಿ ಮಗನೇ.
ಕೊಡಲ್ಲ ರೀ, ಕೊಡಲ್ಲ. ಯಾಕೆ ಕೊಡ್ಬೇಕು? ಹೋಗ್ರಿ ಸುಮ್ನೆ. ಏಯ್ ಏಯ್, ಚೆನ್ನಾಗಿರಲ್ಲ ನೋಡು.
ಒಳ್ಳೆ ಮಾಡಬೇಕು.
ಕೈ ಹಾಕ್ತೀಯಾ? ಏಯ್ ಏಯ್, ಬಿಡು.
ತೆಗಿಲ ಮಗನೇ ಅವನ್ ಬೋಟಿಯ, ಅದನ್ನೇ ತಿನ್ನವ.
ನನ್ ಮೇಲೆ ಕೈ ಮಾಡ್ತೀಯಾ?
ಬನ್ನಿ ಈ ಕಡೆ, ಅವ್ರ ಹತ್ರ ಜಗಳ ಮಾಡ್ತಿದ್ದಲ್ಲ.
ಲಕ್ಷ್ಮಿ, ಭಾಗ್ಯದ ಲಕ್ಷ್ಮಿ,
ಚಂದು ರೀ, ಚಂದು. ನಮ್ಮ ಮನೇಲಿ ಇಷ್ಟೊಂದಿರುವಾಗ ನೀವ್ಯಾಕೆ ಭಿಕ್ಷೆ ಬೇಡ್ಬೇಕು?
ಬೇಡ ಹಂಗ್ ಮಾಡ್ಬಿಟ್ಟಲ್ಲಮ್ಮ ತಿರುಪತಿ ಸ್ವಾಮೀಜಿ.
ಸ್ವಾಮೀಜಿ ಅಲ್ಲ, ನಮ್ಮನೆ ಪಿಶಾಚಿ.
ಪಿಶಾಚಿನ?
ಅವನೇ ಗೋಪಿ. ವೇಷ ಹಾಕೊಂಡ್ ಬಂದು ನಿಮ್ಮನ್ನೆಲ್ಲ ಬೇಕು ಅಂತಲೇ ಮನೆಯಿಂದ ಓಡಿಸಿದ್ದಾನೆ. ಅಂಕಲ್ನು ಓಡಿಸ್ಬಿಟ್ಟ, ಆ ಭೀಮಣ್ಣ ಸಿದ್ಧ ಎಲ್ರನ್ನೂ ಓಡಿಸ್ಬಿಟ್ಟ. ನಾನೊಬ್ಳೆ ಈ ಮನೇಲಿ ಎಷ್ಟು ಹಿಂಸೆ ಅನುಭವಿಸ್ತಾ ಇದ್ದೀನಿ ಗೊತ್ತಾ?
ನಿನಗೆ ಅವನ ಜೊತೆ ಬಾಳಕ್ ಇಷ್ಟ ಇಲ್ವಾ? ಕಣ್ಣೀರ್ ಹಾಕ್ಬೇಕು. ಯಾವ್ದಾದ್ರು ಲಾಯರ್ನ ಮೀಟ್ ಮಾಡಿ ಡೈವರ್ಸ್ ಅಪ್ಲೈ ಮಾಡು. ಕಾನೂನು ಪ್ರಕಾರ ಈ ಪ್ರಾಪರ್ಟಿ ಎಲ್ಲ ನಿನ್ನ ಹೆಸರಿಗೆ ಬರುತ್ತೆ. ಅವನ್ನ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಇದೊಂದೇ ಒಳ್ಳೆ ದಾರಿ.
ನೋಡು ಚಂದು, ಸಿಟ್ಟಿನಲ್ಲಿ ಕುಯ್ಕೊಂಡು ಮೂಗು ತಾಳ್ಮೆಯಿಂದ ಅಂಟಿಸ್ಕೊಂಡ್ರೆ ಅಂಟದಿಲ್ಲಮ್ಮ. ಡೈವರ್ಸು ಕೊಡೋದು ಬಹಳ ಸುಲಭ, ಆದ್ರೆ ಕೊಟ್ಟ ಮೇಲೆ ಪಶ್ಚಾತ್ತಾಪ ಪಟ್ರೆ ಏನು ಪ್ರಯೋಜನ ಇಲ್ಲಮ್ಮ.
ಅಯ್ಯೋ, ನನಗ್ ನಿಮ್ ಅಡ್ವೈಸ್ ಎಲ್ಲ ಬೇಕಾಗಿಲ್ಲ. ನನಗ್ ಬೇಕಾಗಿರೋದು ಡೈವರ್ಸ್. ನಿಮಗ್ ದುಡ್ಡು ಎಷ್ಟು ಬೇಕು?
ಚಂದು, ಹಣಕ್ಕೆ ಆಸೆ ಪಡೋ ಲಾಯರ್ ಫ್ಯಾಮಿಲಿ ಅಲ್ಲಮ್ಮ ನಮ್ದು, ನಮ್ದು ರಾಯಲ್ ಫ್ಯಾಮಿಲಿ.
ಯೋ, ನಿನ್ನ ರಾಯಲ್ ಫ್ಯಾಮಿಲಿ ಆದ್ರೆ ನಮ್ದು ರಾಯಲ್ ಚಾಲೆಂಜ್ ಫ್ಯಾಮಿಲಿ. ಸೋಡಾ ನೀರು ಇಲ್ದೆ ಎಳ್ನೀರಾಗೆ ಮುಗಿಸ್ಬಿಡ್ತೀವಿ ಕತೆನ.
ಏಯ್, ಸುಮ್ಮನೆ ಕುಂದ್ರಯ್ಯ, ಮಧ್ಯೆ ಮಾತಾಡ್ಬೇಡ, ಈಗ ಆಡಿದ್ರೆ ಸಾಕು.
ಯಪ್ಪನ ಹತ್ರ ಮಾತಾಡ್ತಿದ್ರೆ ಸುಮ್ನೆ ಟೈಮ್ ವೇಸ್ಟ್. ಬಾ ಚಂದು, ಇವ್ರಲ್ಲ ಅಂದ್ರೆ ಯಪ್ಪನಂತ ಲಾಯರ್ ಸಿಗ್ತಾರೆ.
ಏಯ್ ಮುಚ್ಚಮ್ಮ, ಇನ್ನೊಂದು ಶಬ್ದ ಮಾತಾಡಿದ್ರೆ ಗುದ್ದಬಾರ್ದು ಒಂದು ತಲೆ ಮೇಲೆ ಇಟ್ಬಿಟ್ಟೆ ಅಂದ್ರೆ ನಿನ್ ತಲೆ ಒಳ ಹೋಗಿ ಸೇರ್ಕೊಂಡ್ಬಿಡ್ಬೇಕು. ಹೋಗಮ್ಮ,
ಕೇಳಿದ್ರಾ?
ಯೋ ನಿಜ್ಗುಣಯ್ಯ, ನೀನೇನು ಲಾಯರಿ ಕೆಲಸ ಮಾಡ್ತೀಯಾ ಇಲ್ಲ ಕುಲುಮೆ ಕೆಲಸ ಮಾಡ್ತೀಯಾ?
ನಿನ್ನ ಹತ್ರ ಕಲಿಬೇಕು.
ಏನೋ ಈ ಮಗುಗ್ ಅನ್ಯಾಯ ಆಗೈತೆ, ನ್ಯಾಯ ದೊರಕಿಸ್ಕೊಡಿ ಅಂತ ನಿನ್ ತವ ಬಂದ್ರೆ ನಿನ್ನ ನ್ಯಾಯನೇ ದೊಡ್ಡದಾಗೋಯ್ತಲ್ಲಯ್ಯ. ನಿನಗಿಂತ ಇವಳು ಗಂಡನೇ ವಾಸಿ. ದಿನಕ್ಕೆ 20 ಸಾರಿ ಕುತ್ತಿಗೆ ಹಿಡಿದು ದುಡಿಸ್ಕೊಂಡ್ರುವೆ ಊಟ ಟೈಮಿಗೆ ಕರೆಕ್ಟ್ ಆಗಿ ಹಾಜರಾಗ್ಬಿಡ್ತಾನೆ ಅಯ್ಯ.
ಈಗ ನೀವ್ ಏನಂತೀರಾ? ನಿಮ್ಮಿಂದ ಡೈವರ್ಸ್ ಕೊಡ್ಸಕ್ ಆಗತ್ತೋ ಇಲ್ವೋ? ನಾನ್ ಬೇರೆ ಲಾಯರ್ ನೋಡ್ಲಾ?
ನಾಳೆ ನಿನ್ ಗಂಡನ್ ಕರ್ಕೊಂಡು ಬಾ, ಅವ್ನು ಒಪ್ಪಿದ್ರೆ ಡೈವರ್ಸ್ ಕೊಡಿಸ್ತೀನಿ.